Praise Lord. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ಎಲ್ಲ ದೇವಜನರೇ, ಯೇಸು ಕ್ರಿಸ್ತನ ಅತಿ ಮಧುರವಾದ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ಮತ್ತೊಂದು ಸಾರಿ ಈ ರೀತಿಯಾಗಿ ವಿಡಿಯೋದಲ್ಲಿ ನೋಡಲಿಕ್ಕೆ ನಾನು ಸಂತೋಷ ಪಡುತ್ತೇನೆ. ಯಾಕೆಂದರೆ ಯಾವ ಸಮಯದಲ್ಲಿ ನಾವು ಎಲ್ಲಿರುತ್ತೇವೋ, ಏನು ಮಾಡ್ತಾ ಇರ್ತೇವೋ, ಮತ್ತೆ ಅವಕಾಶ ಸಿಗುತ್ತಾ ಸಿಗಲ್ವಾ ನಮಗೆ ಗೊತ್ತಿಲ್ಲ. ಇರುವ ಕಾಲವೆಲ್ಲ ಕರ್ತನ ಸಮ್ಮುಖದಲ್ಲಿರುವಂಥದ್ದನ್ನು ನಾವು ಕಲಿಯಬೇಕು. ಆ ರೀತಿಯಾಗಿ ಈ ರೀತಿಯಾಗಿ ನಿಮ್ಮೊಟ್ಟಿಗೆ ಒಂದು ವಿಡಿಯೋ ಮಾಡಿ ನಿಮ್ಮೊಟ್ಟಿಗೆ ಮಾತನಾಡುವುದು ನನಗೆ ತುಂಬ ಸಂತೋಷ. ಯಾಕೆಂದರೆ ನೀವೆಲ್ಲರೂ ಎದುರು ನೋಡ್ತಾ ಇರ್ತೀರ. ಒಂದು ಸಣ್ಣದಾದ ವಿಡಿಯೋದಾದರೂ ನಾನು ಮಾಡಿ ನಿಮ್ಮೊಟ್ಟಿಗೆ ಮಾತಾಡಬೇಕು ಅಂತ ನಾನು ಆಲೋಚನೆ ಮಾಡಿದೆ. ಕರ್ತನಿಗೆ ಸ್ತೋತ್ರ. ಪ್ರಿಯ ದೇವಜನವೇ, ಅನೇಕ ಸಾರಿ ನಮ್ಮ ಕುಟುಂಬಗಳಲ್ಲಿ, ನಾವು ಕೆಲಸ ಮಾಡೋ ಜಾಗದಲ್ಲಿ, ಇಲ್ಲ ಬೇರೆ ಬೇರೆ ಕಡೆಗಳಲ್ಲಿ ಏನಾಗ್ತದೆ, ವಿವಾದಗಳು ಬರ್ತವೆ, ಅಪಾರ್ಥಗಳು ಬರ್ತವೆ. ವಿವಾದಗಳು ಅನ್ನುವುದಕ್ಕಿಂತ ಅಪಾರ್ಥಗಳು ಹೆಚ್ಚಾಗಿ ಬರ್ತವೆ. ದಿಢೀರ್ನೆ ನಾವು ಒಂದು ಮಾತು ಅಂದುಬಿಡ್ತೇವೆ, ವಿರೋಧಿಸ್ತೇವೆ. ಆನಂತರ ನಮಗೆ ಗೊತ್ತಾಗುತ್ತೆ, ಅಯ್ಯೋ ನಾನು ಮಾತಾಡಿದ್ದು ತಪ್ಪಾಯ್ತಲ್ವಾ, ಈ ರೀತಿ ಅಲ್ಲಲ್ಲ, ಈ ರೀತಿ ಇರಬಾರ್ದಲ್ಲ ಅಂತ ಅನಿಸುತ್ತದೆ. ಆದರೆ ಈ ವಿವಾದಗಳನ್ನು, ಅಪಾರ್ಥಗಳನ್ನು ಬಗೆಹರಿಸುವಂಥ ವಿಧಾನ ಏನು, ಯಾವ ರೀತಿಯಲ್ಲಿ ನಾವು ಬಗೆಹರಿಸುವುದು? ನಾವು ಮಾನಸಿಕವಾಗಿ ಅನೇಕ ಆಲೋಚನೆಗಳನ್ನು ನಾವು ನೋಡುತ್ತೇವೆ, ಆದರೆ ದೈವಿಕವಾದಂಥ ಆಲೋಚನೆಗಳನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ. ಸೊ ಆ ರೀತಿಯಾಗಿ ಇವತ್ತೊಂದು ಸಣ್ಣ ವಿಡಿಯೋ ಮೂಲಕವಾಗಿ ವಿವಾದಗಳನ್ನು, ಅಪಾರ್ಥಗಳನ್ನು ಬಗೆಹರಿಸುವುದಕ್ಕೆ ದೇವರ ವಾಕ್ಯದಲ್ಲಿ ಹಾದು ಹೋದಂಥ ಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ. ಪ್ರತ್ಯೇಕವಾಗಿ ಪೇತ್ರನು ಒಂದು ಕಡೆ ಹೋಗಿ ಕೊರ್ನೇಲಿನ ಮನೆಯಲ್ಲಿ ಇದ್ದುಕೊಂಡು ಸುವಾರ್ತೆ ಸಾರಿ ಇದೆಲ್ಲ ಹಿಂತಿರುಗಿ ಬಂದಾಗ ಅವರೊಟ್ಟಿಗಿದ್ದಂಥ ಬೇರೆ ಶಿಷ್ಯರುಗಳೆಲ್ಲ ಜಗಳ ಮಾಡಲಿಕ್ಕೆ ಪ್ರಾರಂಭಿಸ್ತಾರೆ, ವಾಗ್ವಾದ ಮಾಡಲಿಕ್ಕೆ ಪ್ರಾರಂಭಿಸ್ತಾರಂತೆ. ದೇವ್ರ ವಾಕ್ಯ ಹೇಳ್ತಾ ಇದೆ, ವಾಗ್ವಾದ ಮಾಡಲಿಕ್ಕೆ ಪ್ರಾರಂಭಿಸ್ತಾರೆ ಅಂತ. ಅದರರ್ಥ ವಾಗ್ವಾದ ವಾ ಮಾಡಲಿಕ್ಕೆ ಪ್ರಾರಂಭಿಸಿದಾಗ ಪೌಲನು ಅದನ್ನು ಹೇಗೆ ನಿ ಪೇತ್ರನು ಹೇಗೆ ನಿಭಾಯಿಸ್ತಾನೆ, ನಾವು ಹೇಗೆ ನಿಭಾಯಿಸಬಹುದು ಎಂಬುದನ್ನು ನಾವು ಇವತ್ತು ಸ್ವಲ್ಪ ಕೇಳಿಸ್ಕೊಳ್ಳೋಣ, ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಒಂದು ಹಾಡನ್ನು ಹಾಡಿ ದೇವರ ನಾಮಕ್ಕೆ ನಾವು ಸ್ತುತಿಯನ್ನು ಸಲ್ಲಿಸೋಣ. ಸಣ್ಣ ಒಂದು ಹಾಡನ್ನು ಹಾಡಿಕೊಂಡು ದೇವರಿಗೆ ಮಹಿಮೆಯನ್ನು ಸಲ್ಲಿಸೋಣ. ಓಕೆ, ನೀವೆಲ್ಲರೂ ಕಾಯ್ತಾ ಇರ್ತೀರಾ, ಯಾಕೆಂದರೆ ಯಾವುದಾದ್ರೂ ಒಂದು ಹಾಡು ಹಾಡಿದ್ರೆ ಚೆನ್ನಾಗಿರ್ತದೆ ಎಂಬುದಾಗಿ. ಓಕೆ, ಈ ಹಾಡು ನಿಮಗೆ ಗೊತ್ತಿರಬಹುದು, ಇಲ್ಲದೇ ಇರಬಹುದು. ಗೂಡು ಬಿಟ್ಟು ಕೊನೆಯಲ್ಲಿ ನಾನು ಮನೆಯ ಮುಂದೆ ನಿಲ್ಲುವೆ ಎಂಬುದಾಗಿ ಈ ಹಾಡು ನಿಮಗೆ ಗೊತ್ತಿಲ್ಲ, ನಾನು ಹಾಡ್ತೇನೆ. ಗೂಡು ಬಿಟ್ಟು ಕೊನೆಯಲ್ಲಿ ನಾನು ಮನೆಯ ಮುಂದೆ ನಿಲ್ಲುವೆ, ಹಾಡುವೆ ಜಯ ಗೀತವ ನನಗಾಗಿ ಗಾಯಗಳೊಂದಿದವನೇ. ಗೂಡು ಬಿಟ್ಟು ಕೊನೆಯಲ್ಲಿ ನಾನು ಮನೆಯ ಮುಂದೆ ನಿಲ್ಲುವೆ, ಹಾಡುವೆ ಜಯ ಗೀತವ ನನಗಾಗಿ ಗಾಯಗಳೊಂದಿದವರೇ. ಪ್ರಿಯರು ಸ್ನೇಹಿತರು ಒಟ್ಟಾಗಿ ಸೇರಿಕೊಂಡು ತಪ್ಪು ಒರೆಸಿಕೊಂಡು ತಳ್ಳುವಾಗ, ಪ್ರಿಯರು ಸ್ನೇಹಿತರು ಒಟ್ಟಾಗಿ ಸೇರಿಕೊಂಡು ತಪ್ಪು ಒರೆಸಿಕೊಂಡು ತಳ್ಳುವಾಗ, ಹತ್ರ ಸೇರಿ ನಾನು ನಿಲ್ಲುವೆ ಕೊನೆ ಎಲ್ಲಿ ಆತನ ಪಕ್ಷ ಸೇರುವೆ. ಹತ್ರ ಸೇರಿ ನಾನು ನಿಲ್ಲುವೆ ಕೊನೆ ಎಲ್ಲಿ ಆತನ ಪಕ್ಷ ಸೇರುವೆ. ಗೂಡು ಬಿಟ್ಟು ಕೊನೆಯಲ್ಲಿ ನಾನು ಮನೆಯ ಮುಂದೆ ನಿಲ್ಲುವೆ, ಹಾಡುವೆ ಜಯ ಗೀತವ ನನಗಾಗಿ ಗಾಯಗಳೊಂದಿದವರೇ. ಲೋಕ ನನಗೆ ಬೇಡ, ಲೋಕದಲ್ಲೇನೂ ಬೇಡ, ಹೋಗುವೆ ಯೇಸುವಿನ ಮಾರ್ಗದಲ್ಲಿ. ಲೋಕ ನನಗೆ ಬೇಡ, ಲೋಕದಲ್ಲೇನೂ ಬೇಡ, ಹೋಗುವೆ ಯೇಸುವಿನ ದಾರಿಯಲ್ಲಿ. ಕೊಡುವೆ ಸಮಸ್ತವು ನಾನು ನನ್ನ ಆತ್ಮಪ್ರಿಯನೇ ನಿನಗೆ. ಕೊಡುವೆ ಸಮಸ್ತವು ನಾನು ನನ್ನ ಆತ್ಮಪ್ರಿಯನೇ ನಿನಗೆ. ಗೂಡು ಬಿಟ್ಟು ಕೊನೆಯಲ್ಲಿ ನಾನು ಮನೆಯ ಮುಂದೆ ನಿಲ್ಲುವೆ, ಹಾಡುವೆ ಜಯ ಗೀತವ ನನಗಾಗಿ ಗಾಯಗಳೊಂದಿದವನೇ. ಕರ್ತನಿಗೆ ಸ್ತೋತ್ರ. ನಾವೊಂದು ಸಣ್ಣ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ವಾಕ್ಯವನ್ನು ಧ್ಯಾನಿಸ್ಕೊಳ್ಳೋಣ, ಸರಿನಾ? ನೀವೆಲ್ಲರೂ ಕಾಯ್ತಾ ಇರ್ತೀರಾ, ಮತ್ತು live ಕ್ಯಾನ್ಸಲ್ ಆಗುತ್ತೆ ಅನ್ನುವಂಥ ಉದ್ದೇಶಕ್ಕಾಗಿ ನಾನು ಈ ಒಂದು ವಿಡಿಯೋನ ನಾನು ಮಾಡಿ ನಿಮಗಾಗಿ ಹಾಕ್ತಾ ಇದ್ದೇನೆ. ಸೊ ಈ ಮನೆ ಪ್ರೇಯರ್ ಆದಮೇಲೆ ಬೇರೆ ವಿಡಿಯೋಸನ್ನು ನೀವು ನೋಡ್ಬೋದು, ಇಲ್ಲವೇ ನಿಮ್ಮ ಪ್ರಾರ್ಥನೆ ಮಾಡಿಕೊಳ್ಳಿ, ಕುಟುಂಬದೊಟ್ಟಿಗೆ ಸಮಯವನ್ನು ಕಳೀರಿ. ಆದರೆ ಬೇರೆ ಯಾವುದೋ ಲೌಕಿಕವಾದಂಥ ಕಾರ್ಯಗಳಿಗೆ ಹೋಗೋಕ್ಕೆ ನೀವು ಹೋಗಬಾರ್ದು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ, ಸರಿನಾ? ದೇವರಿಗೆ ಸ್ತೋತ್ರ. ನಾವು ನಮ್ಮ ತಲೆಗಳನ್ನು ಬಾಗಿಸಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಉನ್ನತೋನ್ನತನೂ ಪರಿಶುದ್ಧನೂ ಮಹೋನ್ನತನೂ ಆಗಿರುವಂಥ ಸರ್ವಶಕ್ತನಾದಂಥ ನಿನ್ನ ಪರಿಶುದ್ಧವಾದ ನಾಮದಲ್ಲಿ ಮತ್ತೊಂದು ದಿನವನ್ನು ನಮ್ಮ ಜೀವಿತದಲ್ಲಿ ಕೊಟ್ಟು, ಬೆಳಗಿನ ಸಮಯದಿಂದ ರಾತ್ರಿಯ ಸಮಯದವರೆಗೂ ದಿನವೆಲ್ಲ ಹಗಲೆಲ್ಲ ರಾತ್ರಿಯೆಲ್ಲ ಕಾಯುವಾತನೇ ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ನಮ್ಮ ಸಮಯವನ್ನು ವ್ಯರ್ಥ ಮಾಡದೆ ಇರುವಂಥ ಸ್ವಲ್ಪ ಸಮಯದಲ್ಲಿ ನಿನ್ನ ಸಮ್ಮುಖದಲ್ಲಿ ಬಂದು ಪ್ರಾರ್ಥಿಸುವಂಥ ಅವಕಾಶವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ನಿಮಗೆ ಕೋಟಿ ಕೋಟಿ ಶತಕೋಟಿ ವಂದನೆಗಳನ್ನು ಸಲ್ಲಿಸುತ್ತಾ ಇದ್ದೇವೆ. ಪ್ರತ್ಯೇಕವಾಗಿ ಈ ದಿನ ಅಪ್ಪ ದೇವರೇ, ಯಾರೆಲ್ಲ ಕರ್ತನೇ ದೇವರು ನನ್ನೊಟ್ಟಿಗೆ ಏನು ಮಾತಾಡ್ತಾರೋ, ಏನು ವಿಷಯ ತಿಳಿಸುತ್ತಾರೋ ಎಂದು ಹೇಳಿ ಅವರು ಕಾಯ್ತಾ ಇದ್ದಾರೆ. ದಯಮಾಡಿ ನೀವು ಅಪ್ಪ ಅವರೊಟ್ಟಿಗೆ ನೀವು ಮಾತನಾಡ್ರಿ. ಒಂದೇ ಮಾತಾದರೂ ಕೂಡ ಆ ಮಾತು ಖಂಡಿತವಾಗಿ ನಮಗೆ ಸ್ಪರ್ಶಿಸುವಂಥ, ಅದೇ ಆಶೀರ್ವಾದಕರವಾದಂಥ ಮಾತಾಗಿರುತ್ತದೆ ಎಂದು ನಾವು ನಂಬುತ್ತಾ ಇದ್ದೇವೆ. ಪರಮ ತಂದೆಯಾದ ದೇವರೇ, ಈ ದಿನ ಯಾರೆಲ್ಲ ನಾವು ನಿಮ್ಮ ಸಮ್ಮುಖಕ್ಕೆ ಬಂದಿದ್ದೇವೋ, ನಾವು ನಮ್ಮ ಕುಟುಂಬಗಳು, ನಮ್ಮ ಜೀವಿತಗಳು ನಿಮಗೆ ಪ್ರಿಯವಾಗಿಯೂ ಮಹಿಮೆಕರವಾಗಿಯೂ ನಾವು ಆತ್ಮೀಕವಾಗಿ ಬೆಳೆದು ವಾಕ್ಯವನ್ನು ಆಲಿಸಿ ವಾಕ್ಯಗಳಂತೆ ನಡೆದುಕೊಂಡು, ಶರೀರದ ವೇದನೆಗಳುಂಟು, ಬಲಹೀನತೆಗಳುಂಟು, ಮನಸ್ಸಿಗೆ ಅನೇಕ ಸಾರಿ ಬೇಸರಗಳಾಗೋದುಂಟು, ಕೆಲವು ಸಾರಿ ನಮ್ಮನ್ನು ಬೇರೆಯವರು ಅಪಾರ್ಥ ಮಾಡಿಕೊಳ್ಳುವುದುಂಟು. ಅಪ್ಪ, ಇಂತಹ ಸಂದರ್ಭಗಳಲ್ಲಿ ವಾಗ್ವಾದ, ಕಥನ ಅನೇಕ ವಿಧವಾದಂಥ ಸಮಸ್ಯೆಗಳ ಮಧ್ಯದಲ್ಲಿ ನಮಗೆ ಒಂದು ಧೈರ್ಯ, ಒಂದು ನಿರೀಕ್ಷೆ ನೀವು ಮಾತ್ರವೇ ಆಗಿದ್ದೀರಾ. ನಿಮಗೆ ಸ್ತೋತ್ರ. ಇವತ್ತು ಯಾರೆಲ್ಲ ನಮ್ಮ ದೇವರೇ ಸ್ವಾಮಿ ನಮ್ಮ ಈ Live ಕಾರ್ಯಕ್ರಮದಲ್ಲಿ ಬಂದಿದ್ದಾರೋ ಅವರೆಲ್ಲರನ್ನ ಆಶೀರ್ವಾದ ಮಾಡಿರಿ. ಪ್ರತ್ಯೇಕವಾಗಿ ಅಪ್ಪ ನಿನ್ನ ವಾಕ್ಯಗಳು ಅವರಿಗೆ ಸಮೀಪವಾಗಿರಲಿ, ನಿಮ್ಮ ಒಂದು ಸ್ಪರ್ಶ ಅವರ ಮೇಲಿರಲಿ. ಯಾಕೆಂದರೆ ನೀವು ಒಳ್ಳೆಯವರಪ್ಪ, ನೀವು ನಮ್ಮ ಪ್ರಾರ್ಥನೆಗಳನ್ನು ಆಲಿಸುವ ದೇವರು. ಆದ್ದರಿಂದ ನಿಮಗೆ ವಂದನೆಯನ್ನು ಮಾಡುತ್ತಾ ಇದ್ದೇವೆ. ಕರ್ತನೆ, ವೈದ್ಯರಿಂದಲೂ ಮನುಷ್ಯರಿಂದಲೂ ಅಧಿಕಾರಿಗಳಿಂದಲೂ ಆಗದೇ ಇರುವಂಥ ಕೃತ್ಯಗಳನ್ನು ನಮಗೆ ನೀವು ಮಾಡಿಕೊಡುತ್ತೀರಾ. ನಿಮಗೆ ಸ್ತೋತ್ರ. ಸಮಾಧಾನದಿಂದಿರುವಂತೆಯೂ ಧೈರ್ಯವಾಗಿರುವಂತೆಯೂ ನೀವು ನಮ್ಮೊಟ್ಟಿಗೆ ಮಾತಾಡ್ತೀರಾ. ನಿಮಗೆ ಸ್ತೋತ್ರ ಮಾಡ್ತಾ ಇದ್ದೇವೆ. ಇವತ್ತು ಕೂಡ ಒಂದು ಆಲೋಚನೆಯನ್ನು ನಾವು ತೆಗೆದುಕೊಂಡು ನಿನ್ನ ವಾಕ್ಯದ ಪ್ರಕಾರವಾಗಿ ನಾವು ನಡೆಯಲಿಕ್ಕೆ ಪ್ರಯತ್ನಿಸುವಾಗ ನೀವು ನಮ್ಮೊಟ್ಟಿಗೆ ಮಾತನಾಡಿರಿ. ಬೇಕಾಗಿರುವಂಥ ಪರಲೋಕದ ಕೃಪೆಗಳನ್ನು, ಆಶೀರ್ವಾದವನ್ನು ಕೊಡಿರಿ. ಅಪ್ಪ, ಒಬ್ಬೊಬ್ಬರನ್ನ ನಿನ್ನ ಮಹಿಮೆಗಾಗಿ ಉಪಯೋಗಿಸಿರಿ. ವಾಕ್ಯದಲ್ಲಿ ಇದ್ದು ಬೆಳೆಯುವಾಗ ಅದರ ಪ್ರತಿಫಲ ನಂಬಿಕೆ, ಧೈರ್ಯ, ಸಮಾಧಾನ, ನಿತ್ಯ ಜೀವದ ನಿರೀಕ್ಷೆ, ಪರಿಶುದ್ಧತೆ, ನೀತಿವಂತಿಕೆ ಇದೆಲ್ಲವನ್ನು ನಾವು ಹೊಂದಿಕೊಳ್ಳುತ್ತೇವೆ. ನಿಮಗೆ ಸ್ತೋತ್ರ. ಯಾರೆಲ್ಲ ಅಪ್ಪ ಕರ್ತನೆ, ಹೌದಯ್ಯ, ನಾನು ನಿನ್ನ ಮಗಳಲ್ಲವೇ, ನನ್ನ ಮೇಲೆ ಕರುಣೆ ತೋರಿಸಯ್ಯ ಎಂದು ಕೆಲವರು ಕೆಲಸ ಕಾರ್ಯದ ವಿಚಾರವಾಗಿ, ಕೆಲವರು ವಿದ್ಯಾಭ್ಯಾಸದ ವಿಚಾರವಾಗಿ, ಕೆಲವರು ಕೌಟುಂಬಿಕದ ವಿಷಯವಾಗಿ, ಕೆಲವರು ಸಾಲದ ವಿಷಯಗಳಲ್ಲಿ, ಆರ್ಥಿಕ ವಿಚಾರಗಳಲ್ಲಿ ಕರ್ತನೆ ನಿಮ್ಮನ್ನು ಬೇಡುತ್ತಾ ಇದ್ದಾರೆ. ಬೇಡುವಂಥ ಪ್ರತಿಯೊಬ್ಬರಿಗೂ ನೀನು ದಯೆಯನ್ನು ತೋರಿಸಿಕೊಡು ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಅಪ್ಪ, ನಾವು ಅನೇಕ ವಿಧದಲ್ಲಿ ದಾರಿ ತಪ್ಪುವುದುಂಟು, ಈ ಲೋಕದಲ್ಲಿ ನಮ್ಮದೇ ಆದ ರೀತಿ ನೀತಿಗಳಲ್ಲಿ ನಡೆಯುವುದುಂಟು. ಆದರೆ ಅಪ್ಪ, ನಾವು ಆ ರೀತಿಯಾಗಿ ಮಾಡದೆ ನಿನ್ನ ಮಾರ್ಗದಲ್ಲಿ ನಡೆಯಲಿಕ್ಕೆ ನಮಗೆ ಸಹಾಯ ಮಾಡೆಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಪ್ರೀತಿಯ ತಂದೆಯೇ, ಎಲುಬುಗಳಲ್ಲಿಯೂ ರಕ್ತದಲ್ಲಿಯೂ ನರಗಳಲ್ಲಿಯೂ ಹೃದಯ ಸಮಸ್ಯೆ ಹೃದಯ ಸಮಸ್ಯೆಗಳು, ಕರ್ತನೆ ತಲೆನೋವು ಸಮಸ್ಯೆಗಳು, ಕರ್ತನೆ ಒಂದು ಜ್ಞಾನದ ಸಮಸ್ಯೆ, ಕುಟುಂಬದಲ್ಲಿ ಕೆಟ್ಟ ರೂಢಿಗಳು, ಅನೇಕ ರೂಢಿಗಳ ವಿಷಯದಲ್ಲಿ ಕರ್ತನೆ ಬಾಧೆ ಪಡ್ತಾ ಇರ್ತಾರೆ. ಯೇಸು ನಾಮದಲ್ಲಿ ಅವರೆಲ್ಲರಿಗೂ ನೀವು ಸಹಾಯ ಮಾಡಿಕೊಡ್ರಿ ಅಪ್ಪ. ಈಗ ಮದುವೆ ಆಗದೆ ಇರುವವರು, ಕರ್ತನೆ ಗರ್ಭಫಲಕ್ಕಾಗಿ ಕಾಯುವವರು, ಕರ್ತನೆ ದೇವರೇ ಸೇವೆಯನ್ನು ಮಾಡಬೇಕೆಂದು ಆಸೆ ಪಡುವವರು, ಸಭೆಗಾಗಿ ಪ್ರಾರ್ಥನೆ ಮಾಡ್ರಿ ಅಂತ ಹೇಳುವವರು, ಆಸ್ಪತ್ರೆಗಳಲ್ಲಿ ಇರುವಂಥವರು, ಇವರೆಲ್ಲರನ್ನ ನೆನೆಸಿಕೊಳ್ಳುತ್ತೇವೆ ಅಪ್ಪ ದೇವರೇ. ಅನೇಕರು ಸಣ್ಣ ವ್ಯಾಪಾರ ಮಾಡುತ್ತಾ, ಸಣ್ಣ ವ್ಯವಸಾಯ ಮಾಡುತ್ತಾ, ದೇವರೇ ಆದಾಯವಿಲ್ಲದೆ ಬಾಧೆಪಟ್ಟು ಕುಟುಂಬಗಳಲ್ಲಿ ಜಗಳ ಮಾಡಿಕೊಳ್ಳುತ್ತಾ, ವಾಗ್ವಾದ ಮಾಡಿಕೊಳ್ಳುತ್ತಾ, ಸಹೋದರರ ಮಧ್ಯೆ, ಕುಟುಂಬದ ಮಧ್ಯೆ, ಕರ್ತನೆ ಏನಾದರೂ ಸ್ನೇಹಿತರ ಮಧ್ಯೆ ಈ ರೀತಿ ವಾಗ್ವಾದಗಳು, ಅಪಾರ್ಥಗಳು ಇರುವುದಾದರೆ ಯೇಸು ನಾಮದಲ್ಲಿ ಆ ಎಲ್ಲ ಅಪಾರ್ಥಗಳನ್ನು, ವಾಗ್ವಾದಗಳನ್ನು ನೀನು ತೆಗೆಯಬೇಕೆಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನೀವು ಒಳ್ಳೆಯವರು ಸ್ವಾಮಿ, ನಮ್ಮೊಟ್ಟಿಗೆ ಮಾತನಾಡುವ ದೇವರು, ನಮ್ಮನ್ನು ಧೈರ್ಯಪಡಿಸುವ ದೇವರು, ಉಪಕಾರ ಮಾಡುವ ದೇವರು. ಅದಕ್ಕಾಗಿ ನಿನಗೆ ಸ್ತೋತ್ರ ಮಾಡ್ತಾ ಇದ್ದೇವೆ. ಈ ದಿನ ಈ ಪ್ರಾರ್ಥನೆಯನ್ನು ನೀವು ಆಲಿಸಿದ್ದೀರಾ, ಖಂಡಿತ ನಮಗೆ ಉಪಕಾರ ಮಾಡುತ್ತೀರೆಂದು ನಂಬುತ್ತಾ ಅಪ್ಪ ನಾವು ಮಾಡುವಂಥ ಬೇಡಿಕೆಯನ್ನು ನೀನು ಮನ್ನಿಸು ಕರ್ತನೆ. ಈ ಸೇವೆಯನ್ನು ಆಶೀರ್ವದಿಸು. ಈ ಸೇವೆಯ ಮೂಲಕವಾಗಿ ಯಾರೆಲ್ಲ ಅನುಗ್ರಹಿಸಲ್ಪಡುತ್ತಿದ್ದಾರೋ ಅವರೆಲ್ಲರನ್ನು ಅನುಗ್ರಹಿಸು. ನಿನ್ನ ನೀತಿಯಲ್ಲಿ ನಡೆದು, ಪರಿಶುದ್ಧತೆಯಲ್ಲಿ ನಡೆದು, ಲೋಕದಾಶೆಗಳಿಂದ ಬಿಡಿಸಲ್ಪಟ್ಟು ಪರಲೋಕದ ಮಾರ್ಗದಲ್ಲಿ ನಡೆಯುತ್ತಾ ಇರುವುದಕ್ಕೆ ನಮಗೆ ಕೃಪೆಯನ್ನು ತೋರಿಸಿಕೊಡುವಂಥ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಖಂಡಿತ ನೀವು ತಾನೇ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿಕೊಟ್ಟು ಉಪಕಾರ ಮಾಡುತ್ತೀರೆಂದು ಪ್ರಾರ್ಥನೆಯಲ್ಲಿ ಭಾಗವಹಿಸಿದಂಥ ಪ್ರತಿಯೊಬ್ಬರನ್ನು ಪರಲೋಕದ ಕೃಪೆ ಅಪ ಶುದ್ಧತ್ವದಿಂದ ಸಹಾಯದಿಂದ ನೀನು ಮಾ ನಡೆಸುವಂತ ಬೇಡಿಕೊಳ್ಳುತ್ತಾ ಇದ್ದೇವೆ. ದೇವರಾತ್ಮನೇ, ಪವಿತ್ರಾತ್ಮನೇ, ಇವರನ್ನು ಆವರಿಸಿಕೊಳ್ಳಿರಿ. ಎಲ್ಲ ಸಮಯದಲ್ಲಿ ಕೈ ಬಿಡದಂತೆ ಇವರನ್ನು ಕರುಣಿಸಿ ನಡೆಸಿರಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಸ್ವಾಮಿ, ನೀನು ಕೊಟ್ಟ ಎಲ್ಲ ಆಶೀರ್ವಾದಗಳಿಗಾಗಿ ಸ್ತೋತ್ರ. ಮುಪ್ಪಿನಲ್ಲಿರುವವರಿಗಾಗಿ, ವಿಧವೆಯರಿಗಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಸಣ್ಣ ಮಕ್ಕಳಿಗಾಗಿಯೂ ಯೌವನ ಪ್ರಾಯದಲ್ಲಿರುವಂಥವರಿಗಾಗಿಯೂ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಅನೇಕ ಕಡೆಗಳಲ್ಲಿ ವಾತಾವರಣ ಸರಿಯಿಲ್ಲದೆ ಇರುವಾಗ ವಾತಾವರಣವು ಸರಿ ಇರಲಿ ಅಪ್ಪ, ನಾವು ಮಾಡುವಂಥ ಬೀದರ್ನ ಪ್ರಾರ್ಥನೆಗಾಗಿ ಪ್ರಾರ್ಥಿಸ್ತೇವೆ. ಬೀದರಲ್ಲಿ ನಡೆಯುವಂಥ ಕರ್ತನೆ ದೇವರೇ, ಅಪ್ಪ ನಾಳೆಯ ಕೂಟವನ್ನು ಬುಧವಾರ ದೇವರ ಸಂಜೆ ಆರು ಗಂಟೆಗೆ ಇರುವಂಥ ಕೂಟವನ್ನು ನೀವು ಆಶೀರ್ವದಿಸಿರಿ. ಯಾವುದೇ ಮಳೆ, ಯಾವುದೇ ರೀತಿಯಾದಂಥ ತೊಂದರೆ ಆಗದಂತೆ ನೀನು ಕಾಪಾಡಬೇಕೆಂದು ಪ್ರಾರ್ಥಿಸ್ತಾ ಇದ್ದೇವೆ. ಅದು ಒಂದು ಒಳ್ಳೆಯ ಆಶೀರ್ವಾದವಾದ ಕೂಟವಾಗಿ ಇರಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ನಮ್ಮ ಪ್ರಾರ್ಥನೆಯನ್ನು ಆಲಿಸಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಘನ ಮಾನ ಮಹಿಮೆ ನಿನಗೆ ಸಲ್ಲಿಸುತ್ತಾ ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿದಂಥ ಪ್ರತಿಯೊಬ್ಬರನ್ನು ಅನುಗ್ರಹಿಸೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಆ ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ಈ ಒಂದು ಸಣ್ಣ ಪ್ರಾರ್ಥನೆಗೆ ನಿಮಗೆ ಸ್ವಾಗತ ಮಾಡ್ತೇನೆ. ಇವತ್ತು ನಾವು ಹತ್ತು ಅಧ್ಯಾಯಗಳನ್ನು ಮುಗಿಸಿ ಅಪೊಸ್ತಲರ ಕೃತ್ಯಗಳು ಹನ್ನೊಂದನೇ ಅಧ್ಯಾಯಕ್ಕೆ ನಾವು ಬಂದಿದ್ದೇವೆ. ನಾನು ಈಗಾಗಲೇ ಹೇಳಿದ ಹಾಗೆ ಕುಟುಂಬದಲ್ಲಿ, ಸಂಬಂಧಗಳಲ್ಲಿ, ಸ್ನೇಹಿತರಲ್ಲಿ, ಕೆಲಸ ಮಾಡೋ ಜಾಗದಲ್ಲಿ, ಮೇಲಿನ ಅಧಿಕಾರಿಗಳಿಂದ ಕೆಳಗಿನ ಅಧಿಕಾರಿಗಳಿಂದ ನಾವು ಹೋಗುವಾಗ ಬರುವಾಗ ಕೆಲವು ಸಾರಿ ಅಪಾರ್ಥಗಳು, ವಾಗ್ವಾದಗಳು ನಡೆಯುತ್ತವೆ. ಇಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ಈ ವಾಕ್ಯವನ್ನು ನೋಡಿ ನಾವು ಸ್ವಲ್ಪ ವಿಷಯಗಳನ್ನು ಕಲಿತುಕೊಳ್ಳುವಂಥವರಾಗಿರೋಣ. ಹನ್ನೊಂದನೇ ಅಧ್ಯಾಯದಲ್ಲಿ ಅನ್ಯ ಜನರೂ ಸಹ ದೇವರ ವಾಕ್ಯವನ್ನು ಅಂಗೀಕರಿಸಿದರೆಂಬ ಸಮಾಚಾರವನ್ನು ಅಪೋಸ್ತಲರು ಯೂದಾಯದಲ್ಲಿದ್ದ ಸಹೋದರರು ಕೇಳಿದರು. ಅನ್ಯ ಜನರು ಕೂಡ ದೇವರು ನಂಬಿದಾರಪ್ಪ, ಅನೇಕರು ನಂಬಿದಾರಪ್ಪ ಅಂತ ಹೇಳುವಾಗ ನಾವೇನು ಮಾಡಬೇಕು? ಸಂತೋಷ ಪಡಬೇಕು. ಆದರೆ ಇಲ್ಲೇನಾಗುತ್ತಂದರೆ ಕೆಲವು ಸಾರಿ ಅದು ಉಲ್ಟಾ ಆಗ್ಬಿಡುತ್ತೆ. ನಾವು ಅಂದುಕೊಳ್ಳೋದೇ ಒಂದು, ಅಲ್ಲಿ ನಡೆಯೋದೇ ಇನ್ನೊಂದು. ಇಲ್ಲಿ ಹೇಳ್ತದೆ, ಇದನ್ನು ಕೇಳಿದಾಗ ಪೇತ್ರನು ಯೆರೂಸಲೇಮಿಗೆ ಬಂದಾಗ ಇದನ್ನು ಕೇಳಿಸ್ಕೊಳ್ತಾರೆ ಮುಂಚೆನೆ, ಓ ಈ ಥರ ಎಲ್ಲ ನಡೀತಾ ಇದೆಯಂತೆ, ಅಲ್ಲಿ ಪೇತ್ರನು ಹೋಗಿ ಇಂಥ ಕೆಲಸ ಮಾಡ್ತಾ ಇದ್ದಾನಂತೆ. ಅಂದರೆ ನಾವು ಯಹೂದ್ಯರಲ್ಲಿ ಮಾತ್ರ, ನಮ್ಮಲ್ಲಿ ಮಾತ್ರ ಈ ಸುವಾರ್ತೆಯನ್ನು ಸಾರಬೇಕು ಅಂತಿರುವಾಗ ಇದನ್ನು ಅನ್ಯ ಜನರಿಗೆ ಇವ್ರು ಯಾಕೆ ತಗೊಂಡೋದ್ರು? ಈ ಸುನ್ನತಿ ಇಲ್ಲದೆ ಇರುವವ್ರ ಮಧ್ಯದಲ್ಲಿ ಯಾಕೆ ತೆಗೆದುಕೊಂಡೋದ್ರು? ಇದು ದೇವರಿಗೆ ವಿರುದ್ಧವಾದದ್ದಲ್ವಾ? ಇವ್ರು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ? ಬರಲಿ ಹೇಳ್ತೀನಿ, ಬರಲಿ ಮಾಡ್ತೀನಿ, ಬರಲಿ ಕೇಳ್ತೀನಿ ಅಂತ ಇರ್ತಾರಲ್ವ ಕೆಲವು ಸಾರಿ. ಯಾರೋ ಮೂರನೇ ವ್ಯಕ್ತಿ ಕೇಳಿದಂಥ ಮಾತುಗಳನ್ನು ಕೇಳಿಸಿಕೊಂಡು ಗಂಡನ ಮೇಲೆ, ಹೆಂಡತಿಯ ಮೇಲೆ ವಿನಾಕಾರಣ ಅಪಾರ್ಥವನ್ನು ಮಾಡಿಕೊಳ್ಳುವಂಥ ಜನರಿರ್ತಾರೆ. ದಯಮಾಡಿ ಎಲ್ಲವನ್ನು ಕೂಲಂಕುಷವಾಗಿ ವಿಚಾರಿಸಿದ ನಂತರವೇ ಎಲ್ಲವನ್ನು ಮಾಡಬೇಕೇ ಹೊರತು ಮುಂಚೆನೇ ಯಾವುದನ್ನು ಮಾಡಬಾರ್ದು. ಇವರು ಕಾಯ್ತಾ ಇದ್ದಾರೆ ಅಪೋಸ್ತಲರು, ಪೇತ್ರನು ಬರ್ತಾನೆ, ಕೇಳಬೇಕು ಚೆನ್ನಾಗಿ, ಅನ್ಯ ಜನರ ಹತ್ರ ಸುನ್ನತಿ ಇಲ್ಲದವ್ರ ಹತ್ರ ಯಾಕೆ ಹೋಗಬೇಕು, ಇದನ್ನೆಲ್ಲ ಯಾಕೆ ಮಾಡಬೇಕು ಅಂತ ಕಾಯ್ತಾ ಇದ್ರು. ಕೆಲವು ಸಾರಿ ಹಿಂಗೆ ಅಲ್ವಾ, ಕುಟುಂಬಗಳಲ್ಲಿ ತುಂಬ ಬಾಯಿಗೆ ಬಾಯಿದೆ ಅಂತ ನರ ಇಲ್ಲದ ನಾಲಿಗೆ ಏನು ಬೇಕಾದರೂ ಮಾತಾಡ್ಬೋದು ಅಂತ ಅನೇಕ ಸಾರಿ ದುಡುಕಿ ಮಾತಾಡ್ಬಿಡ್ತಾರೆ. ಆಮೇಲೆ ಸಾರಿ, ಹಾಂ ನಾನು ಹಂಗೆ ಅಂದ್ಕೊಂಡಿರಲಿಲ್ಲ, ಇರ್ಬೋದೇನೋ, ಯಾರಿಗ್ ಗೊತ್ತು, ಆ ರೀತಿಯಾಗೆಲ್ಲ ಮಾತಾಡಬಾರ್ದು. ಯಾಕೆಂದರೆ ಇರುವ ಸತ್ಯ ಸತ್ಯತೆಗಳನ್ನು ನಾವು ತಿಳ್ಕೊಳ್ಬೇಕು, ಮಿಕ್ಕಿದ್ದನ್ನು ಬಿಟ್ಟು ಬಿಡಬೇಕು. ಈಗ ನಾವು ನೋಡುವಾಗ ಇಲ್ಲಿ ಹೇಳ್ತಾ ಇರುವಂಥ ಮಾತು, ನೀನು ಸುನ್ನತಿ ಇಲ್ಲದವರಲ್ಲಿ ಸೇರಿ ಅವರ ಸಂಗಡ ಊಟ ಮಾಡಿದೆಯಲ್ಲ ಎಂದು ಅವನ ಕೂಡ ವಾದಿಸಿದರು. ಇಲ್ಲಿ ನೋಡ್ರಿ, ವಿವಾದಿಸಿದರು ಅಂತ ಇದೆ. ಅಲ್ಲಿ ಹೇಳುವುದು ಏನಂದ್ರೆ, ಊಟ ಇನ್ನು ಸುನ್ನತಿ ಇಲ್ಲದವರ ಸಂಗಡ ಊಟ ಮಾಡ್ತೀಯ. ಈಗ ಸ್ವಾರ್ಥಿ ವಿಷಯ ಅಲ್ಲಿ ಪಕ್ಕಕ್ಕಿರಲಿ, ಊಟ ಯಾಕೆ ಮಾಡಿದೆ ಅವರ ಸಂಗಡ? ಅದು ಒಂದು ವೇಳೆ ಯಾವ ಊಟನೋ ಗೊತ್ತಿಲ್ಲ. ಈ ರೀತಿಯಾಗಿ ವಿವಾದ ಹುಟ್ಟಿತು ಅವರ ಮತದಲ್ಲಿ. ಅನೇಕ ಸಾರಿ ಸಂಬಂಧಗಳ ಮಧ್ಯೆ, ಕುಟುಂಬಗಳ ಮಧ್ಯೆ, ಸಭೆಗಳಲ್ಲಿ, ಸ್ನೇಹಿತರಲ್ಲಿ, ನಮ್ಮ ಸಂತತಿಗಳಲ್ಲಿ, ಸಂಬಂಧಿಕರಲ್ಲಿ ಬರ್ತಾ ಇರ್ತದೆ ವಿವಾದಗಳು, ಅಪಾರ್ಥಗಳು, ವಾಗ್ವಾದಗಳು ಬಂದೇ ಬರ್ತಾ ಇರ್ತದೆ. ಆದರೆ ಇಲ್ಲಿ ನೋಡ್ರಿ, ಈ ಒಂದು ಪರಿಸ್ಥಿತಿ ಅಂತೂ ನಿಜ. ಇನ್ನೇನೇ ಬರಬಹುದು, ಯಾಕೆ ಅದು, ಯಾಕೆ ಇದು, ಇದೇನು ಅದೇನು ಎಲ್ಲ ಬರಬಹುದು. ಆದರೆ ದೇವಜನವೇ, ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ದೇವರ ವಾಕ್ಯವು ಈ ರೀತಿಯಾದ ವಿವಾದ ಬಂದಾಗ, ಈ ರೀತಿಯಾದಂಥ ಸಮಸ್ಯೆಯು ಬಂದಾಗ ಪೇತ್ರನು ಹೇಗೆ ನಡೆದುಕೊಂಡನು ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಪೇತ್ರನು ನಡೆದ ಸಂಗತಿಯನ್ನ ಅವರಿಗೆ ಮೊದಲಿನಿಂದ ಕ್ರಮವಾಗಿ ವಿವರಿಸಿ ಹೇಳಿದ್ದೇನದೆ ಅಂತ ಹೇಳ್ತಾ ಇದೆ.
ಇಲ್ಲಿ ನಾವು ನೋಡುವಾಗ ಪೌಲನು ಏನು ಮಾಡ್ತಾನೆ ಅಲ್ಲ, ಪೇತ್ರನು ಸಾರಿ ಪೇತ್ರನು ಏನು ಮಾಡ್ತಾನೆ ಅಂದರೆ, ಈ ರೀತಿಯಾಗಿ ವಿವಾದ ವಿವಾದ ಬಂದಾಗ, ವಾಗ್ವಾದ ಬಂದಾಗ, ಅಪಾರ್ಥ ಬಂದಾಗ ಕೋಪ ಮಾಡಿಕೊಳ್ಳದೆ, ಅವರನ್ನು ಬೈಯದೆ, ಜಗಳ ಮಾಡದೆ ಅವನೇನು ಮಾಡ್ತಾ ಇದ್ದಾನೆ, ಮೊದಲಿನಿಂದ ಕ್ರಮವಾಗಿ ವಿವರಿಸ್ತಾ ಇದ್ದಾನೆ. ಅರ್ಧಂಬರ್ಧ ಹೇಳೋದಲ್ಲ, ಸುಳ್ಳು ಹೇಳೋದಲ್ಲ, ನಮಗೆ ಸಾಧಕವಾದದ್ದು ಹೇಳೋದಲ್ಲ, ಬದಲಾಗಿ ಯಾವುದು ಕ್ರಮವಾಗಿದೆಯೋ, ಏನು ನಡೆದಿದೆಯೋ ಎಲ್ಲವನ್ನ ವಿವರಿಸಿ ಹೇಳ್ತಾ ಇದ್ದಾನೆ. ಇವತ್ತು ನನ್ನ ಪ್ರೀತಿಯ ಜನವೇ, ಇನ್ನೂ ಅನೇಕ ವಿಷಯಗಳು ನಮಗಿದೆ. ಏನು ನಡೀತೋ ಎಲ್ಲವನ್ನ ವಿವರಿಸಿ ಹೇಳ್ತಾ ಇದ್ದಾನೆ. ಫಸ್ಟಿಂದ ನಾನು ಪ್ರಾರ್ಥನೆ ಮಾಡ್ತಾ ಇದ್ದಾಗ ಅಲ್ಲಿಂದ ಧ್ಯಾನ ಪರವಶನಾದೆ, ನನಗೊಂದು ದರ್ಶನ ಆಯಿತು, ದರ್ಶನದಲ್ಲಿ ಇದು ನೋಡಿದೆ, ಇಂಥವೆಲ್ಲ ನೋಡಿದ ಮೇಲೆ ಈ ಥರ ಕೇಳಿದೆ, ದೇವರು ಈ ಥರ ಹೇಳಿದರು, ಆಮೇಲೆ ಈ ಕಡೆ ಹೋಗು ಅಂದರು, ಇದೆಲ್ಲವನ್ನು ಕ್ರಮವಾಗಿ ಅವನು ಹೇಳ್ತಾ ಇದ್ದಾನೆ. ಇವತ್ತು ನನ್ನ ಪ್ರಿಯ ಜನವೇ, ನಮ್ಮಲ್ಲಿ ಒಂದು ವಾಗ್ವಾದ ಬಂದಾಗ, ಒಂದು ವಿವಾದ ಬಂದಾಗ, ಅಪಾರ್ಥ ಬಂದಾಗ ಮೊದಲನೇದು ಏನಂದರೆ, ಸುಳ್ಳನ್ನು ಹೇಳದೆ, ಸ್ವಾರ್ಥವಾಗಿ ಹೇಳದೆ, ಕಲಬರಿಕೆ ಮಾಡದೆ, ಇದ್ದದ್ದು ಇದ್ದ ಹಾಗೆ ಹೇಳುವಂಥ ಒಂದು ಸ್ವಭಾವವನ್ನು ನಾವು ಪಡೆದುಕೊಳ್ಬೇಕು. ಅದು ಬಹಳ ಮುಖ್ಯವಾದಂಥ ವಿಚಾರ. ಸೊ ಈ ಒಂದು ಒಳ್ಳೆಯ ಒಂದು ಗುಣವನ್ನು ನಾವು ರೂಢಿಸಿಕೊಳ್ಳೋಣ. ಸೊ ನಮಗೆ ಟೈಮ್ ಇಲ್ಲ, ಸ್ವಲ್ಪ ಟ್ರೈನ್ಗೆ ಟೈಮ್ ಆಗ್ತಾಯಿದೆ. ಸೊ ಅದರಿಂದ ನಾನು ಇಲ್ಲಿಗೆ ನಿಲ್ಲಿಸ್ತೇನೆ. ಒಂದು ಸಣ್ಣ ಪ್ರಾರ್ಥನೆ ಮಾಡಿಕೊಳ್ಳೋಣ, ಮಿಕ್ಕದನ್ನು ನಾನು ಮುಂದುವರಿಸ್ತೇನೆ ದೇವರ ಚಿತ್ತವಾದರೆ. ಸರಿನಾ? ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ತಂದೆಯೇ, ಹೌದು ಯೇಸುವೆ, ನಿನ್ನ ವಾಕ್ಯದಲ್ಲಿ ನಮಗೆ ಹೇಳುತ್ತದೆ, ನಾವು ಕರ್ತನೆ ವಾಗ್ವಾದ ಅಪಾರ್ಥ ಬಂದಾಗ ನಾವು ಕ್ರಮವಾಗಿ ಸುಳ್ಳು ಹೇಳದೆ, ಸ್ವಾರ್ಥವನ್ನು ನೋಡದೆ, ದೇವರ ಕಲಬೆರಕೆ ಮಾಡದೆ, ಇದ್ದದ್ದು ಇದ್ದ ಹಾಗೆ ಹೇಳಿ, ಕ್ರಮವಾಗಿ ಹೇಳಿ, ದೇವರ ಅರ್ಥಪಡಿಸಿ ಸಮಸ್ಯೆಯನ್ನು ಪರಿಷ್ಕಾರ ಮಾಡುವುದಕ್ಕೆ ನಮಗೆ ಕೃಪೆಯನ್ನು ತೋರಿಸಿರಿ. ಖಂಡಿತ ನೀವು ಅಪ್ಪ ನಮಗೆ ಆ ಜ್ಞಾನವನ್ನು ಕೊಡುತ್ತೀರಾ, ತಿಳುವಳಿಕೆಯನ್ನು ಕೊಡುತ್ತೀರಾ, ನಮ್ಮ ಜೊತೆಯಲ್ಲಿ ನೀವು ಇರುತ್ತೀರಾ ಎಂದು ನಾವು ನಂಬುತ್ತಾ ಇದ್ದೇವೆ. ಯಾರ ಕುಟುಂಬದಲ್ಲಾದರೂ ಈ ರೀತಿ ವಾಗ್ವಾದ, ಅಪಾರ್ಥ, ಒಂದು ವೇಳೆ ಸಮಸ್ಯೆಗಳಾಗಿ ಬಿರುಕು ಬಿಟ್ಟಿದ್ದರೆ ಅಪ್ಪ ಈಗಲಾದರೂ ಕರ್ತನೆ ಅದನ್ನು ಸರಿಪಡಿಸಿಕೊಳ್ಳಿಕ್ಕೆ ಅವರು ಪ್ರಯತ್ನ ಮಾಡಲಿ. ಇರುವಂಥ ಎಲ್ಲ ಸಮಸ್ಯೆಯನ್ನು ಪರಿಷ್ಕಾರ ಮಾಡುವುದಕ್ಕೆ ಕೃಪೆಯನ್ನು ತೋರಿಸಿರಿ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಎಲ್ಲ ಮಹಿಮೆ ನಿನಗೆ ಅಪ್ಪ, ಎಲ್ಲ ಮಹಿಮೆ ನಿನಗೆ ಸಲ್ಲಿಸುತ್ತಾ ನಜರೇತಿನ ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿ ದೇವಜನವೇ, ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Shalom. Praise Lord Jesus.